ಹೇಗೆ ಗೊತ್ತಾಗುತ್ತೆ ಚಿಹ್ನೆಗಳು ಮತ್ತು ಡಾಕ್ಟರ್ ಯಾವ್ಯಾವ ಟೆಸ್ಟ್ ಏನಾದರೂ ಮಾಡಿಸ್ತಾರ ಅಂತ ತಿಳ್ಕೊಳ್ಳೋಣ. ಇದು ಬಹಳ ಶಾರ್ಟ್ ಡ್ಯೂರೇಷನಲ್ಲಿ ಸಟಲ್ಲಾಗಿ ಗೊತ್ತೇ ಆಗೋದಿಲ್ಲ. ನೀವು ಮಗು ನೋಡದೇ ಇರೋ ಟೈಮಲ್ಲೂ ಆಗ್ಬಿಟ್ಟು ಹಾಗೆ ನಾರ್ಮಲ್ ಆಗಿಬಿಡ್ಬೋದು. ಆ ಥರ ಇರೋದ್ರಿಂದ ಇದು ಕರೆಕ್ಟ್ ಸೈನ್ ಹೇಳಲಿಕ್ಕೆ ಬರೋದಿಲ್ಲ. ಮತ್ತು ಹೆಲ್ದಿ ಬೇಬೀಸ್ನಲ್ಲೂ ಅದೇ ಥರ ಆಲ್ಮೋಸ್ಟ್ ಆಗ್ತಾ ಇರುತ್ತೆ. ಆ ಚಿಕ್ಕ ವಯಸ್ಸಿನಲ್ಲಿ ಆಲ್ಮೋಸ್ಟ್ ಮೂಮೆಂಟ್ಸ್ ಹಾಗೆ ಚೆನ್ನಾಗಿರೋ ಮಕ್ಕಳು ಮಾಡ್ತಾರೆ. ಸೊ ಕಷ್ಟ. ಮತ್ತು 4 ರೀತಿ ಸೀಸರ್ಸ್ ಇದೆ: ಸಟಲ್, ಕ್ಲಾನಿಕ್, ಟಾನಿಕ್, ಮಯೋಕ್ಲಾನಿಕ್, ಈ ಥರ 4 ವಿಧ ರೀತಿನಲ್ಲಿ ಸೀಸರ್ಸ್ ಇದೆ. ಒಂದೊಂದು ಲಕ್ಷಣಗಳು ಒಂದೊಂದು ಥರ ಇರುತ್ತೆ, ನಮಗೆ ಗೊತ್ತಾಗೋದಿಲ್ಲ, ಕಷ್ಟ ಆಗುತ್ತೆ. ಸೊ ನಿಮ್ಗೆ ಹಂಗೆ ಅನಿಸ್ತು ಅಂದರೆ ದಯವಿಟ್ಟು ಮಗುನ ಮಾನಿಟರ್ ಮಾಡಿ, ಒಂದು ಪುಟ್ಟ ವಿಡಿಯೋ ತೆಗೆದಿಟ್ಕೊಂಡು ಡಾಕ್ಟ್ರ್ ಹತ್ರ ಭೇಟಿ ಮಾಡಿದಾಗ ಅದನ್ನು ತೋರಿಸಿ. ಡಾಕ್ಟರು ಇದನ್ನು ಪತ್ತೆ ಹಚ್ಚಲಿಕ್ಕೆ ಆಲ್ಮೋಸ್ಟ್ ವಿಡಿಯೋ ನೋಡಿ ಅವ್ರಿಗೂ ಗೊತ್ತಾಗಲ್ಲ. ನಿಯೋನೇಟಲ್ ಎಳೆ ಮಗುನಲ್ಲಿ ಇದನ್ನು ಕಂಡುಹಿಡಿಯೋದಕ್ಕೆ EEG ಮಾಡ್ತಾರೆ, ಅಥವಾ ಇನ್ನೂ ಫರ್ದರ್ ಇನ್ವೆಸ್ಟಿಗೇಷನ್ ಬೇಕು ಅಂದರೆ MRI ಅಥವಾ CT ಸ್ಕ್ಯಾನ್ನ ರೆಕಮೆಂಡ್ ಮಾಡ್ತಾರೆ.